ಅಧಿವೇಶನ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ. ವಿರೋಧ ಪಕ್ಷದ ನಾಯಕರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಕಲಾಪದಲ್ಲಿ ಪಂಚಮಸಾಲಿ ಮೀಸಲಾತಿಯ ಕಿಚ್ಚು ಜೋರಾಗಿ ಹತ್ಕೊಂಡಿತ್ತು. ಸ್ಪೀಕರ್ ಮೇಲೆ ಕೆರಳಿರುವಂತದ್ದು ವಿಪಕ್ಷ ನಾಯಕರು. ಕಲಾಪ ಮುಂದೂಡಿದ್ದಕ್ಕೆ ಸ್ಪೀಕರ್ ಕಚೇರಿಗೆ ಮುತ್ತಿಗೆ ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ರೂಲ್ಸ್ ಪ್ರಕಾರ ಸದನವನ್ನ ನಡೆಸಿ ಅಂತ ಮುತ್ತಿಗೆಯನ್ನ ಹಾಕಲಾಗಿತ್ತು. ನಾಲಾಯಕ್ ಸ್ಪೀಕರ್ ಅಂತ ಬಿಜೆಪಿ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದ್ರು. ಸ್ಪೀಕರ್ ಖಾದರ್ ಕಚೇರಿಯಲ್ಲಿ ದೊಡ್ಡ ಹೈಡ್ರಾಮಾ ನಡೀತು. ಸ್ಪೀಕರ್ ಕಚೇರಿಗೆ ಮುತ್ತಿಗೆ ಹಾಕಿದ್ರು ಅಶೋಕ್, ಸುನಿಲ್ ಕುಮಾರ್ ಸೇರಿದಂತೆ ಸಾಕಷ್ಟು ಬಿಜೆಪಿಯ ನಾಯಕರು ಸ್ಪೀಕರ್ ರಕ್ಷಣೆಗೆ ಧಾವಿಸಿದ್ರು. ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಪರಮೇಶ್ವರ್ ಅವರು ಮುತ್ತಿಗೆ ಹಾಕಿ ಗಲಾಟೆ ಮಾಡಿ ಹೊರ ನಡೆದಿದ್ದಾರೆ ಬಿಜೆಪಿ ಟೀಮ್ನವರು. ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಏರು ಧ್ವನಿಯಲ್ಲಿ ಮಾತನಾಡ್ತಾ ಇದ್ದಾರೆ ಶಾಸಕ ಸುನಿಲ್ ಕುಮಾರ್ ಅವರು ಸೇರಿದಂತೆ ಅಲ್ಲಿದ್ದಂತ ಶಾಸಕರುಗಳು, ಬಿಜೆಪಿಯ ಶಾಸಕರುಗಳು. ಇದು ಸ್ಪೀಕರ್ ಯು ಟಿ ಖಾದರ್ ಅವರನ್ನ ತರಾಟೆಗೆ ತೆಗೆದುಕೊಂಡಂತ ಸಂದರ್ಭ. ನ ಪಂಚಮಸಾಲಿಗಳ ಮೀಸಲಾತಿ ಹೋರಾಟಕ್ಕೆ ಸಿಎಂ ಸಿಟ್ಟನ್ನ ಹೊರಹಾಕಿದ್ದಾರೆ. ಸದನದಲ್ಲಿ ಬಿಜೆಪಿಯವರ ಗದ್ದಲದ ಬಗ್ಗೆಯೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಮುಖ್ಯಮಂತ್ರಿಗಳು. Then ದಬ್ಬಾಳಿಕೆನ, ದೌರ್ಜನ್ಯನ ಅಂತ ವಿಪಕ್ಷಗಳ ಮೇಲೆ ಗರಂ ಆದ್ರು ಸಿಎಂ. ಬಿಜೆಪಿಯವರು ಹೇಳಿದ್ದೇ ವೇದವಾಕ್ಯನ ಹಾಗಾದ್ರೆ ಅಂತ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ ಸಿದ್ದರಾಮಯ್ಯ.
ಏನು ಹೇಳ್ದದೆಲ್ಲ ವೇದವಾಕ್ಯನ? ಏನಿದು ದುರ್ಬಳಕೆನ, ದೌರ್ಜನ್ಯನ? ಏನು ಅವ್ರು ಏನು ಹೇಳ್ದದೆಲ್ಲ ವೇದವಾಕ್ಯನ? ಏನಿದು ದುರ್ಬಳಕೆನ, ದೌರ್ಜನ್ಯನ? ಏನು ಅವ್ರು ಏನು ಹೇಳ್ದದೆಲ್ಲ ವೇದವಾಕ್ಯನ? ಏನಿದು ದುರ್ಬಳಕೆನ, ದೌರ್ಜನ್ಯನ?
ನಿಮಗೆ ತೋರಿಸ್ತಾ ಇದೀವಲ್ಲ ದೃಶ್ಯಾವಳಿಗಳಲ್ಲಿ, then ದಬ್ಬಾಳಿಕೆನ, ದೌರ್ಜನ್ಯನ, ಅವ್ರು ಹೇಳಿದ್ದೆಲ್ಲ ವೇದವಾಕ್ಯನ ಅಂತ ಸಿಎಂ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು.
ಏನು ಅವ್ರು ಏನು ಹೇಳ್ದದೆಲ್ಲ ವೇದವಾಕ್ಯನ? ಏನಿದು ದುರ್ಬಳಕೆನ, ದೌರ್ಜನ್ಯನ?
ಸದನದ ಒಳಗಡೆ ಆಗ್ತಾ ಇರುವಂತ ಒಂದು ಗದ್ದಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ರಿಯಾಕ್ಷನ್ ಇದು.
ಏನು ಅವ್ರು ಏನು ಹೇಳ್ದದೆಲ್ಲ ವೇದವಾಕ್ಯನ? ಏನಿದು ದುರ್ಬಳಕೆನ, ದೌರ್ಜನ್ಯನ? ಏನು ಅವ್ರು ಏನು ಹೇಳ್ದದೆಲ್ಲ ವೇದವಾಕ್ಯನ?
ದಬ್ಬಾಳಿಕೆನ, ದೌರ್ಜನ್ಯನ, ಬಿಜೆಪಿಯವರು ಹೇಳಿದ್ದೇ ವೇದವಾಕ್ಯನ ಅಂತ ಹೇಳುವ ಮುಖಾಂತರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಏನಿದು ದುರ್ಬಳಕೆನ, ದೌರ್ಜನ್ಯನ? ಏನು ಅವ್ರು ಏನು ಹೇಳ್ದದೆಲ್ಲ ವೇದವಾಕ್ಯನ? ಏನಿದು ದುರ್ಬಳಕೆನ, ದೌರ್ಜನ್ಯನ? ಏನು ಅವ್ರು ಏನು ಹೇಳ್ದದೆಲ್ಲ ವೇದವಾಕ್ಯನ?
ಏನಿದು ದುರ್ಬಳಕೆನ, ದೌರ್ಜನ್ಯನ? ಏನು ಅವ್ರು ಏನು ಹೇಳ್ದದೆಲ್ಲ?
ನಾ ಸ್ಪೀಕರ್ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸುವಂತ ಪ್ಲಾನ್ ಅನ್ನ ಕೂಡ ಮಾಡಲಾಗ್ತದೆ ವಿರೋಧ ಪಕ್ಷದಿಂದ. ಏಕಪಕ್ಷೀಯ ಸ್ಪೀಕರ್ ಅಂತ ಬಿಜೆಪಿ ಅವರಿಂದ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಅವಿಶ್ವಾಸ ಗೊತ್ತುವಳಿ ನಿರ್ಣಯವನ್ನ ಮಂಡಿಸುವಂತದ್ರ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತಾ ಇದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಕಚೇರಿಯಲ್ಲಿ ಬಿಜೆಪಿಗರು ಸಭೆಯನ್ನ ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ ಕಚೇರಿಯಲ್ಲಿ ಬಿಜೆಪಿ ಶಾಸಕರು ಸಭೆಯನ್ನ ಮಾಡ್ತಾ ಅವಿಶ್ವಾಸ ನಿರ್ಣಯವನ್ನ ಮಂಡಿಸುವಂತ ಪ್ಲಾನ್ ಅನ್ನ ಮಾಡ್ಲಾಗ್ತಾ ಇದೆಯಂತೆ. ಅವಿಶ್ವಾಸ ನಿರ್ಣಯ ಏಕೆಂದ್ರೆ ಏಕಪಕ್ಷೀಯವಾಗಿ ವರ್ತಿಸ್ತಾ ಇದ್ದಾರೆ. ಏಕಪಕ್ಷೀಯ ಅಂದ್ರೆ ಆಡಳಿತ ಪಕ್ಷದ ಪರವಾಗಿ ನಿಂತ್ಕೊಂಡಿದ್ದಾರೆ, ಅವರ ಪರವಾಗಿ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಯು ಟಿ ಖಾದರ್ ಅವರು ಸ್ಪೀಕರ್ ಆಗಿರುವಂತವರು, ಆ ಒಂದು ಸ್ಪೀಕರ್ ಸ್ಥಾನದಲ್ಲಿ ಕೂತ್ಕೊಂಡು ಎಲ್ಲರನ್ನು ಕೂಡ ಸಮಾಧಾನ ಪಡಿಸುವಂತ ಕೆಲಸ ಮಾಡಬೇಕು, ನ್ಯೂಟ್ರಲ್ ಆಗಿರ್ಬೇಕು, ಆದ್ರೆ ಆ ತರ ಇಲ್ಲ ಅಂತ ಆರೋಪ ಇದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಏನಾಗ್ತಾ ಇದೆ? ಅವಿಶ್ವಾಸ ನಿರ್ಣಯ ಬೇರೆ ಮಂಡಿಸುವಂತ ನಿಟ್ಟಿನಲ್ಲಿ ಪ್ಲಾನ್ ಅನ್ನ ಮಾಡ್ಲಾಗ್ತಾ ಇದೆಯಂತಲ್ಲ, ಏನ್ ಅಪ್ಡೇಟ್ ಸಿಗ್ತಾ ಇದೆ?
ಪೃಥ್ವಿರಾಜ್, ಎಲ್ಲ ಒಂದ್ ಕಡೆ ಪ್ರತಿ ಸದನದಲ್ಲೂ ಕೂಡ ಸ್ಪೀಕರ್ ಆದಂತವರು ಪ್ರತಿಪಕ್ಷವಾಗಿ ಸ್ಪಂದಿಸಬೇಕು. ಆದ್ರೆ ಎಲ್ಲ ಒಂದ್ ಕಡೆ ಈಗ ಆಡಳಿತ ಪಕ್ಷಕ್ಕೆ ಹೆಚ್ಚು ಒತ್ತನ್ನ ಕೊಡ್ತಾ ಇದೆ ಅನ್ನೋ ಒಂದು ಆಪಾದನೆಯನ್ನ ಬಿಜೆಪಿ ನಾಯಕರು ಮಾಡ್ತಾ ಇರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿನೇ ಇವತ್ತು ಸದನದಲ್ಲಿ ಪಂಚಮಸಾಲಿ ಟು ಎ ಮೀಸಲಾತಿ ವಿಚಾರವಾಗಿ ಚರ್ಚೆ ಆದಂತ ಸಂದರ್ಭದಲ್ಲಿ ಒಂದಷ್ಟು ಅವ್ರ ಪರವಾಗಿ ಮಾತಾ ನಿಂತ್ಕೊಂಡ್ರು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಅಲ್ಲಿ ಪ್ರತಿಭಟನೆಯನ್ನ ಮಾಡಿರುವಂತದ್ದು. ಈಗ ಪೃಥ್ವಿರಾಜ್, ನಮ್ಮ ಜೊತೆಗೆ ವಿಧಾನಸಭೆಯ ಉಪನಾಯಕರಾಗಿರತಕ್ಕಂಥ ಅರವಿಂದ್ ಬೆಲ್ಲದವರು ನಮ್ಮ ಜೊತೆಗೆ ಇದ್ದಾರೆ, ನಾನು ಮಾತಾಡ್ತೀನಿ. ಸರ್, ಮುಖ್ಯವಾಗಿ ಸದನದಲ್ಲಿ ಯಾಕೆ ನೀವು ಅಷ್ಟೊಂದು ದೊಡ್ಡ ಮಟ್ಟಕ್ಕೆ ಆಕ್ರೋಶಕ್ಕೆ ಕಾರಣವಾಗಿದ್ದು ಅಂತ ಸರ್?
ನೋಡ್ರಿ, ಸಮಾಜದ ಮೇಲೆ, ಲಿಂಗಾಯತ ವೀರಶೈವ ಸಮಾಜದ ಮೇಲೆ ಲಾಠಿ ಪ್ರಹಾರ ಈ ಸರ್ಕಾರ ಮಾಡ್ತು. ಅದ್ರ ಬಗ್ಗೆ ನಾವು ಮಂತ್ರಿಗಳಿಂದ, ಗೃಹ ಮಂತ್ರಿಗಳಿಂದ ಸ್ಪಷ್ಟನೆ ಕೇಳಿದ್ದೀವಿ. ಯಾಕೆ ನಮ್ಮನ್ನ ಹೊಡೆಸಿದ್ರಿ, ನಾವು ಹೊಡೆಸುವಂಥ ತಪ್ಪೇನು ಮಾಡಿದ್ದೀವಿ, ಮುಖ್ಯಮಂತ್ರಿಗಳು ನೀವು ಕೂಡಿ ನಮ್ಮ ಮೇಲೆ ಯಾಕೆ ಲಾಠಿ ಚಾರ್ಜ್ ಮಾಡಿದ್ರಿ, ಯಾಕೆ ನಮ್ಮ ತಲೆ ಹೊಡೆದ್ರಿ, ಯಾಕೆ ನಮ್ಮ ಕಾಲು ಮುರಿದ್ರಿ ಅಂತ ನಾವು ಕೇಳಿದ್ವಿ. ಅದಕ್ಕೆ ಅವರು ಸ್ಪಷ್ಟನೆ ಕೊಟ್ಟರು. ಇಲ್ಲಿಯ ನಡ ನಡ ನಡಾವಳಿಯ ಪ್ರಕಾರ ಸಮಯ ಇಲ್ಲೇ ನಮ್ಮ ವಿಧಾನಸಭೆ ಹೇಗೆ ನಡೆಸಬೇಕು, ಏನು ನಡಬೇಕಂತ ಅದಕ್ಕೆ ರೂಲ್ಸ್ ಅದಾವ. ಆ ರೂಲ್ಸಿನ ಪ್ರಕಾರ ಒಂದು ಸರ್ತಿ ಮಂತ್ರಿ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಆಡಳಿತ ಪಕ್ಷದವರು ಅದ್ರ ಬಗ್ಗೆ ಮಾತಾಡೋದಿರುವುದಿಲ್ಲ, ವಿರೋಧ ಪಕ್ಷದವರು ಅದ್ರ ಬಗ್ಗೆ ಮಾತಾಡೋದಿರ್ತದೆ. ವಿರೋಧ ಪಕ್ಷದವರು ಅದ್ರ ಬಗ್ಗೆ ನಮ್ಮ ವಿರೋಧ ಪಕ್ಷದ ಧುರೀಣರಾದ ಆರ್ ಅಶೋಕ್ ಅವರು ಅದ್ರ ಬಗ್ಗೆ ಮಾತಾಡಿದರು. ಅದಾದ ನಂತರ ಸ್ಪೀಕರ್ ಅವರು ಬೇರೆ ಬೇರೆ ವಿಷಯಗಳನ್ನು ಮಾತಾಡೋಕೆ ಕಾಂಗ್ರೆಸ್ ಶಾಸಕರಾದ ವಿಜಯಾನಂದ ಕಾಶಪ್ಪನವ್ರಿಗೆ ಕೊಟ್ಟರು. ಅಂದರೂ ಕೂಡ ನಾವು ತಡ್ಕೊಂಡಿವಿ.
ಅದಾದ ನಂತರ ನಮ್ಮ ಪಕ್ಷದ ಸಿ ಸಿ ಪಾಟೀಲ್ರು, ಸುನೀಲ್ ಕುಮಾರ್ ಅವರು ಅದ್ರ ಬಗ್ಗೆ ಮಾತಾಡ್ಬೇಕಂತ ಹೇಳಿ ಎದ್ದಾಗ ಅದನ್ನು ತಪ್ಪಿಸಿ ಇನ್ನೊಬ್ಬ ಮಂತ್ರಿ ಆದ ಕೃಷ್ಣ ಅವರಿಗೆ, ಕೃಷ್ಣ ಬೈರೇಗೌಡರಿಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ರು ಸಭಾಧ್ಯಕ್ಷರು. ಇದು ಸಂಪೂರ್ಣವಾಗಿ ನಡಾವಳಿಯ ವಿರುದ್ಧ ಆದಂಥ ರೂಲ್ಸ್ನಲ್ಲಿ ಇಲ್ಲದಂಥ ಪದ್ಧತಿ. ಆಮೇಲೆ ಅಲ್ಲಿ ಇದು ಹೆಡ್ಫೋನ್ ಹಾಕೊಂಡು ಕೂತ್ಕೊಂಡು ಕೇವಲ ಆಡಳಿತ ಪಕ್ಷದ ಕಡೆ ಮಾತ್ರ ನೋಡಿಕೊಂಡು ಏನವರೆಲ್ಲ ಪುಂಕಾನು ಪುಂಕ ಸುಳ್ಳು ಹೇಳ್ಕೊಂತ ಹೋದ್ರು ಕೃಷ್ಣ ಬೈರೇಗೌಡರು. ಅದನ್ನು ಇವ್ರು ಹೇಳಕ್ಕೆ ಸದನದಲ್ಲಿ ಹೇಳಕ್ಕೆ ಅವಕಾಶ ಮಾಡಿ ಮಾಡಿಕೊಟ್ರು. ರೂಲ್ಸ್ ಪ್ರಕಾರ ಒಂದು ಸತ್ಯ ಮಂತ್ರಿ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಬೇರೆಯವ್ರು ಮಾತಾಡೋಂಗಿಲ್ಲ. ಅದು ಇದು ಇದು ಸಭಾಧ್ಯಕ್ಷರಿಗೆ ಗೊತ್ತಿಲ್ಲ, ಗೊತ್ತಿದ್ದು ಗೊತ್ತಿದ್ದು ಆಡಳಿತ ಪಕ್ಷದ ಕೈಗೊಂಬೆ ಹಂಗ ಅವರು ಬಿಹೇವ್ ಮಾಡ್ತಿದ್ದಾರೆ. ಇದು ಸಂಪೂರ್ಣವಾಗಿ ನಡಾವಳಿಯ ವಿರುದ್ಧ. ಇಂಥವ್ರು ಇತ್ತಂದ್ರೆ ತಾವು ಅಷ್ಟೇ ಸಭಾ ಸಭೆ ನಡೆಸ್ಕೊಳ್ಳಲ್ಲ, ಯಾಕೆ ಬೇಕು ವಿರೋಧ ಪಕ್ಷ, ಯಾಕೆ ಬೇಕು ಇವ್ರಿಗೆ?
ಅದಾದ್ಮೇಲೆ ನೀವು ಸರ್
ತಾವ ಸಭೆ ಕರೀಲಿ, ತಾವ ವಿಧಾನ ವಿಧಾನಸಭೆ ಕರೀಲಿ, ತಾವು ಆಡಳಿತ ಪಕ್ಷದವ್ರು ಕೂತ್ಕೊಳ್ಳಿ, ತಾವು ಏನ್ ಬೇಕಾದ್ ಮಾತಾಡ್ಕೊಳ್ಳಿ, ತಾವೇನ್ ಬೇಕಾದ್ ಪಾಸ್ ಮಾಡ್ಕೊಂಡು ಹೋಗ್ಲಿ.
ಅದಾದ್ಮೇಲೆ ನೀವು ಸ್ಪೀಕರ್ ಕೊಠಡಿಗೆ ಹೋದ್ರಿ ಸರ್, ಸ್ಪೀಕರ್ಗೆ ಏನ್ ಪ್ರಶ್ನೆ ಮಾಡಿದ್ರಿ ಅಂತ ಸರ್?
ಸ್ಪೀಕರಿಗೆ ನಾವು ಕೇಳಿದ್ವಿ, ಹಿಂಗ್ಯಾಕೆ ಒನ್ ಸೈಡೆಡ್ ಅದೇ ರೀ? ನಾವು ಐತಲ್ಲ ಪಾಯಿಂಟ್ ಆಫ್ ಆರ್ಡರ್ ತಗ ರೈಸ್ ಮಾಡಿದಾಗ ಸಭಾಧ್ಯಕ್ಷರು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗ್ತೈತಿ. ಇದು ಕಾನೂನಿನ ಪ್ರಕಾರ ಇಲ್ಲ, ತಪ್ಪು ಸಭೆ ತಪ್ಪು ನಡೆದಿದೆ ಅಂತ ಪಾಯಿಂಟ್ ಆಫ್ ಆರ್ಡರ್ ಯಾರೋ ಒಬ್ರು ಸದಸ್ಯರು ಎತ್ತಿದಾಗ ಅದಕ್ಕೆ ಸಭಾಧ್ಯಕ್ಷರು ಸ್ಪಂದನೆ ಮಾಡಿ ಅದಕ್ಕೆ ಮಾತಾಡಿದ್ದವ್ರಿಗೆ ನಿಲ್ಲಿಸಿ ಏನ್ ಪಾಯಿಂಟ್ ಆಫ್ ಆರ್ಡರ್ ಅಂತ ಕೇಳಿ ಅದ್ರ ಬಗ್ಗೆ ರೂಲಿಂಗ್ ಕೊಡಬೇಕಾಗ್ತೈತಿ. Point of order point of order ಅಂತ ಹೇಳಿದಾಗೂ ಕೂಡ ಸಭಾಧ್ಯಕ್ಷರು ಅದನ್ನ ಕೇಳಿನೂ ಕೂಡ ಬೇರೆಯವ್ರಿಗೆ ಅವಕಾಶ ಮಾಡಕ್ ಕೊಡತ್ತಾರ ಅಂದ್ರೆ ಇವ್ರು ಸಹ ಇವ್ರ ಬುದ್ಧಿ ಬರೋಬ್ಬರಿ ಇಲ್ಲ ಸಭಾಧ್ಯಕ್ಷರದ್ದು, ಪರ್ಪಸ್ಲಿ ಇದನ್ನ ಮಾಡ್ತಾ ಇದ್ದಾರೆ.
ಮುಖ್ಯಮಂತ್ರಿಗಳ ಬೇಸರ ಹೊರ ಹಾಕಿದ್ದಾರೆ ಸರ್, ನಮ್ಮ ಮಾತಾಡೋದಕ್ಕೆ ನಮ್ಮ ಉತ್ತರ ಕೊಡೋದಕ್ಕೆ ಬಿಜೆಪಿ ಅವರು ಬಿಟ್ಟಿಲ್ಲ, ಏನ್ ನಡೀತಿದೆ, ಬಿಜೆಪಿ ಏನ್ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಪ್ರಶ್ನೆ ಮಾಡಿದ್ದಾರೆ.
ನೋಡ್ರಿ, ಮುಖ್ಯಮಂತ್ರಿಗಳು ಏನದಾರ ಏನಂತಾರೆ ಎಲ್ಲರಿಗೂ ಜಗತ್ತಿಗೆ ಗೊತ್ತೈತಿ. ಇದ್ದು ವಿಷಯ ಡೈವರ್ಟ್ ಮಾಡೋದ್ರಾಗ, ವಿಷಯಾಂತರ ಮಾಡೋದ್ರಾಗ, ಹಸಿ ಗೋಡೆ ಮೇಲೆ ಸುಳ್ಳು ಹೇಳ್ದಂಗೆ ಸುಳ್ಳು ಹೇಳೋದ್ರಾಗ ಮುಖ್ಯಮಂತ್ರಿಗಳು ನಿಷ್ಣಾತರದಾರ. ಹಾ, ಅವ್ರು ಅವ್ರು ಏನ್ ಮಾತಾಡ್ತಾರೆ, ಯಾಕೆ ಮಾತಾಡ್ತಾರೆ, ಅವ್ರದ್ದು ಏನ್ ರಾಜಕೀಯ ದುರುದ್ದೇಶ ಐತೆ ಅಂತ ಗೊತ್ತಿಲ್ಲ ಯಾರಿಗೂ.
ಸ್ಪೀಕರ್ ಕೊನೆಯದಾಗಿ ಸ್ಪೀಕರ್ ವಿರುದ್ಧ ವಿರುದ್ಧವಾಗಿ ಏನ್ ನಿರ್ಣಯ ಮಾಡ್ತೀರಾ ಸರ್? ಈಗಾಗಲೇ ಪ್ರತಿ ಬಾರಿ ಈ ರೀತಿ ಮಾಡ್ತಾರೆ ಅಂತ ಹೇಳ್ತಾ ಇದ್ರಿ, ಈಗ ಸಭೆ ಕೂಡ ಸೇರಿದ್ರಿ, ಏನ್ ಚರ್ಚೆ ಆಯ್ತು ಸರ್?
ನಾವೀಗ ಎಲ್ಲರೂ ಕೂಡಿ ಡಿಸಿಷನ್ ಮಾಡ್ತೇವೆ. ಈಗ ಅದರ ಸ್ಪೀಕರ್ ಬಗ್ಗೆ ಏನು ಇದು ಮಾಡ್ಬೇಕನ್ನುವಂಥದ್ದು ಚರ್ಚೆ ಮಾಡಿ ನಾವು ಡಿಸಿಷನ್ ಮಾಡ್ತೇವೆ, ಇನ್ನೂ ಮಾಡಿಲ್ಲ.
ಪೃಥ್ವಿ, ಮುಖ್ಯವಾಗಿ ಈಗಾಗಲೇ ವಿಧಾನಸಭೆಯಲ್ಲಿ ಬೆಳಗ್ಗೆಯಿಂದ ಕೂಡ ಪಂಚಮಸಾಲಿ ಟು ಎ ಮೀಸಲಾತಿ ವಿಚಾರವಾಗಿ ಚರ್ಚೆ ಆಗ್ತಾ ಇತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಆಡಳಿತ ಪಕ್ಷಕ್ಕೆ ಹೆಚ್ಚು ಒತ್ತನ್ನ ಸ್ಪೀಕರ್ ಅವರು ಕೊಟ್ಟಿದ್ರು ಅನ್ನುವಂಥದ್ದು ಬಿಜೆಪಿ ನಾಯಕರ ಆಕ್ರೋಶಕ್ಕೆ ಗುರಿಯಾಗಿರುವಂತದ್ದು. ಮತ್ತೆ ಈಗಾಗಲೇ ಪಂಚಮಸಾಲಿ ಟು ಎ ಮೀಸಲಾತಿ ವಿಚಾರವಾಗಿ ರಾಜ್ಯದ ಬಿಜೆಪಿ ನಾಯಕರು ಕೂಡ, ಅಂದ್ರೆ ಬೊಮ್ಮಾಯಿ ಮುಖ್ಯಮಂತ್ರಿಗಳಾದಂತಹ ಸಂದರ್ಭದಲ್ಲಿ ಟು ಡಿ ಮತ್ತೆ ಟು ಸಿ ಏನ್ ಕೊಟ್ಟಿದ್ರು ಆ ಒಂದು ವಿಚಾರವನ್ನು ಕೂಡ ಅದು ಒಂದು ರೀತಿ ಕಾನೂನಾತ್ಮಕವಾಗಿಲ್ಲ, ಕಾನೂನು ಬಾಹಿರವಾಗಿ ಅದನ್ನ ಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಮೆನ್ಷನ್ ಮಾಡೋದ್ರ ಮುಖಾಂತರವಾಗಿ ಕಾಂಗ್ರೆಸ್ ನಾಯಕರು.
ಓಕೆ, ಈಗ ಕೃಷ್ಣ, ಅಲ್ಲಿ ಸ್ಪೀಕರ್ ಕಚೇರಿಯ ಒಳಗಡೆ ಹೋಗಿ ಜೋರು ಧ್ವನಿಯಲ್ಲಿ ಮಾತನಾಡ್ತಾ ಸ್ಪೀಕರ್ಗೆ ಆವಾಜನ್ನ ಹಾಕುವಂತ ಕೆಲಸ ಆಯ್ತು ಅನ್ನುವ ರೀತಿಯಲ್ಲಿ ಕಾಣಿಸ್ತಾ ಇತ್ತು ಕೆಲವೊಂದು ದೃಶ್ಯಾವಳಿಗಳನ್ನ ನೋಡುವಂತ ಸಂದರ್ಭದಲ್ಲಿ. ನಂತರ ಏನಾದ್ರೂ ಸ್ಪೀಕರ್ ಇವ್ರನ್ನೆಲ್ಲರನ್ನೂ ಕರೆದು ಸಮಾಧಾನ ಪಡಿಸಿ ನಿಮ್ಗೂ ಅವಕಾಶ ಮಾಡ್ಕೊಡ್ತೀವಿ ಅಂತ ಏನಾದ್ರೂ ಹೇಳಿದ್ರಂತ, ಅಥವಾ ನೀವೇನಾದ್ರೂ ಮಾಡ್ಕೊಳ್ಳಿ ಅನ್ನುವ ರೀತಿಯಲ್ಲಿ ಸುಮ್ಮನಾದ್ರಂತ?
ಪೃಥ್ವಿರಾಜ್, ಆ ರೀತಿಯಾದಂತ ಯಾವುದೇ ರೀತಿಯಾದಂತಹ ಬೆಳವಣಿಗೆಗಳಾಗಿಲ್ಲ. ಯಾಕಂದ್ರೆ ಸದನ ಈಗ ತಾನೇ ಮುಂದೂಡಿತು. ಮುಂದೂಡ ಆದ ಬಳಿಕವಾಗಿ ಸುನೀಲ್ ಕುಮಾರ್, ವೇದವ್ಯಾಸ್ ಕಾಮತ್ ಮತ್ತೆ ಪ್ರತಿಪಕ್ಷ ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ಅಶೋಕ್ ಸೇರಿದಂತೆ ಎಲ್ಲಾ ನಾಯಕರು ಕೂಡ ರೋಷಾವೇಶವಾಗಿ ಸದನದಿಂದ ಹೊರಗಡೆ ಬಂದು ನೇರವಾಗಿ ಸ್ಪೀಕರ್ ಕೊಠಡಿಗೆ ತೆರಳಿದ್ರು. ಅಲ್ಲಿ ಏಕಾಏಕಿ ಸ್ಪೀಕರ್ ಕೊಠಡಿಗೆ ನುಗ್ಗಿ ಅಲ್ಲಿ ಅವರಿಗೆ ಏನೋ ಆಕ್ರೋಶಭರಿತವಾಗಿ ಒಂದು ರೀತಿ ಏರು ಧ್ವನಿಯಲ್ಲೇ ಮಾತಾಡಿದ್ರು. ಮತ್ತೆ ನೀವು ಒಂದ್ ರೀತಿ ಸದನವನ್ನ ನಡೆಸೋದಕ್ಕೆ ಯೋಗ್ಯರಲ್ಲ, ಒಂದು ಪಕ್ಷದ ಪರವಾಗಿ ನಿಲ್ತೀರಿ, ಯಾವುದೇ ಸಂದರ್ಭದಲ್ಲೂ ಕೂಡ ಸ್ಪೀಕರ್ ಆದಂತವರು ಪ್ರತಿಪಕ್ಷ ಸದಸ್ಯರೇ ಮಾತುಗಳನ್ನ ಕೇಳಬೇಕು. ಅದ್ರೆಲ್ಲ ಒಂದ್ ಕಡೆ ಕಾಂಗ್ರೆಸ್ ಪರವಾಗಿ ನೀವು ನಡ್ಕೊಳ್ತಿದ್ದೀರಿ, ಇದೇನು ಕಾಂಗ್ರೆಸ್ ಕಚೇರಿನ, ಕಾಂಗ್ರೆಸ್ ಪಕ್ಷದ ಆಫೀಸ, ಇದು ಸ್ಪೀಕರ್ ಕಚೇರಿ, ವಿಧಾನಸಭೆ, ಎಲ್ಲಾ ಶಾಸಕರ ಅಭಿಪ್ರಾಯವನ್ನು ಕೂಡ ಕೇಳಿ ನೀವು ಅಂತಿಮವಾಗಿ ನಿರ್ಣಯವನ್ನು ಮಾಡಬೇಕು ಅನ್ನೋ ಒಂದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಅದಾದ ಬಳಿಕವಾಗಿ ಅಲ್ಲಿಗೆ ಕಾಂಗ್ರೆಸ್ನ ಶಾಸಕರು ಕೂಡ ಓಡ್ ಬಂದು ಅಲ್ಲಿ ಸ್ಪೀಕರ್ ಅವರ ಪರವಾಗಿ ಅವರ ಬೆನ್ನಿಗೆ ನಿಲ್ಲುವಂತ ನಿಟ್ಟಿನಲ್ಲಿ ಮುಂದಾದ್ರು. ಮತ್ತೆ ಬಿಜೆಪಿಯ ಸದಸ್ಯರು ಕೂಡ ಅವರಿಗೆ ಕೌಂಟರ್ ಕೊಡುವಂತ ನಿಟ್ಟಿನಲ್ಲೂ ಕೂಡ ಮುಂದಾದ್ರು. ಮತ್ತೆ ಡಿಸಿಎಂ ಡಿ ಕೆ ಶಿವಕುಮಾರ್ ಕೂಡ ಸ್ಥಳಕ್ಕೆ ಬಂದು ಸ್ಪೀಕರ್ ಪರವಾಗಿ ನಿಂತ್ಕೊಳ್ಳೋದ್ರ ಮುಖಾಂತರವಾಗಿ ಬಿಜೆಪಿ ಸದಸ್ಯರಿಗೆ ಒಂದು ರೀತಿ ಮನವೊಲಿಸುವಂತ ನಿಟ್ಟಿನಲ್ಲೂ ಕೂಡ ಮುಂದಾದ್ರು. ಅದ ಅಷ್ಟಾದ್ರೂ ಕೂಡ ಬಿಜೆಪಿ ನಾಯಕರು ಕೇಳಲಿಲ್ಲ. ಕೊನೆಗೆ ಒಂದು ಒಂದಷ್ಟು ಆಕ್ರೋಶಭರಿತವಾಗಿ ಮಾತನಾಡಿ ಸದನದಿಂದ ಅಂದ್ರೆ ಸ್ಪೀಕರ್ ಕೊಠಡಿಯಿಂದ ಈಗಾಗಲೇ ಹೊರಗಡೆ ಬಂದಿರುವಂತದ್ದು. ಅದಾದ ಬಳಿಕವಾಗಿ ಸ್ಪೀಕರ್ ಅವರು ಕೂಡ ಆ ಒಂದು ಬಿಜೆಪಿ ಶಾಸಕರನ್ನ ಕರೆದು ಮಾತಾಡುವಂತ ನಿಟ್ಟಿನಲ್ಲೂ ಕೂಡ ಮುಂದಾಗಿಲ್ಲ. ಹೀಗಾಗಿ ಅದಕ್ಕೋಸ್ಕರವಾಗಿಯೇ ಈಗ ಅಸಮಾಧಾನಗೊಂಡಿರತಕ್ಕಂಥ ಬಿಜೆಪಿ ನಾಯಕರು ಈಗ ಕೊಠಡಿಯಲ್ಲಿ ಕುಳಿತುಕೊಂಡು ಒಂದು ಸಭೆಯನ್ನು ಕೂಡ ಮಾಡಿದ್ರು. ಸ್ಪೀಕರ್ ವಿರುದ್ಧವಾಗಿ ಅವಿಶ್ವಾಸ ನಿರ್ಣಯವನ್ನು ಮಂಡಿಸಿದ್ರೆ ಹೇಗೆ ಅನ್ನೋ ಒಂದು ಚರ್ಚೆಯನ್ನು ಮಾಡೋದ್ರ ಮುಖಾಂತರವಾಗಿ ಅದನ್ನ ಅಂತಿಮವಾದಂತ ನಿರ್ಣಯವನ್ನು ಇನ್ನೂ ಕೂಡ ಮಾಡಿಲ್ಲ. ಈಗ ಊಟಕ್ಕಷ್ಟೇ ತೆರಳಿದ್ದಾರೆ. ಊಟಕ್ಕೆ ಊಟ ಮುಗಿಸಿ ಬಂದ ನಂತರವಾಗಿ ಅದ್ರ ಬಗ್ಗೆ ಕುತ್ಕೊಂಡು ಅಂತಿಮವಾದಂತ ನಿರ್ಣಯ ಮಾಡುವಂತ ನಿಟ್ಟಿನಲ್ಲಿ ನಿರ್ಣಯವನ್ನ ಮಾಡೋದ್ರ ಮುಖಾಂತರವಾಗಿ ಸದನದಲ್ಲೇನೆ ಸ್ಪೀಕರ್ ವಿರುದ್ಧವಾಗಿ ಅವಿಶ್ವಾಸ ನಿರ್ಣಯವನ್ನ ಮಂಡಿಸುವಂತ ನಿಟ್ಟಿನಲ್ಲಿ ಒಂದಷ್ಟು ತಂತ್ರಗಾರಿಕೆಯನ್ನು ಈಗಾಗಲೇ ಬಿಜೆಪಿ ನಾಯಕರು ಮಾಡಿರುವಂತದ್ದು. ಮತ್ತೆ ಬಿಜೆಪಿ ನಾಯಕರ ನಡವಳಿಕೆ ಬಗ್ಗೆ ಕೂಡ ಈಗಾಗಲೇ ಕಾಂಗ್ರೆಸ್ ನಲ್ಲಿರತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಬೇಸರವನ್ನು ಹೊರಹಾಕಿರುವಂತದ್ದು. ಯಾಕಂದ್ರೆ ಸದನದಲ್ಲಿ ಈ ಒಂದು ವಿಚಾರವಾಗಿ ಪ್ರಸ್ತಾಪಕ್ಕೆ ಉತ್ತರ ಕೊಡುವಂತ ನಿಟ್ಟಿನಲ್ಲಿ ಬಿಜೆಪಿ ನಾಯಕರು ಬಿಡ್ತಾ ಇಲ್ಲ ಅನ್ನುವಂಥದ್ದು. ಹೀಗಾಗಿ ಕೇವಲವಾಗಿ ವಿಧಾನಸಭೆ ಅಂದ್ರೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಕೂಡ ಬೇರೆ ಬೇರೆ ವಿಚಾರಗಳ ಬಗ್ಗೆ ಸದನ ಸಾಕ್ಷಿಯಾಗಿತ್ತು. ಆದ್ರೆ ಇವತ್ತು ಪಂಚಮಸಾಲಿ ಟು ಎ ಮೀಸಲಾತಿ ವಿಚಾರವಾಗಿ ಲಾಠಿ ಚಾರ್ಜ್ ನಡೀತು. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಮತ್ತೆ ಶಾಸಕರಾಗಿರತಕ್ಕಂಥ ವಿಜಯಾನಂದ ಕಾಶಪ್ಪನವರು ಉತ್ತರ ಕೊಟ್ಟಂತ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಅದಕ್ಕೆ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಹೀಗಾಗಿ ಪ್ರತಿಭಟನೆಗೆ ಅಷ್ಟೇ ಇವತ್ತಿನ ಸದನ ಸೀಮಿತವಾಗಿದೆ ವಿನಃ ಇನ್ನೂ ಕೂಡ ಉತ್ತರ ಕರ್ನಾಟಕದ ಸಮಸ್ಯೆಗಳಾಗಿರ್ಬೋದು ಮತ್ತೆ ರಾಜ್ಯದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಇನ್ನೂ ಕೂಡ ಚರ್ಚೆಗೆ ಬಂದಿಲ್ಲ.
ಓಕೆ
ಹೀಗಾಗಿ ಸ್ಪೀಕರ್ ಅವರು ಕೂಡ ಮುಂದೆ ಯಾವ ಈ ಒಂದು ಗಲಾಟೆ ಬಗ್ಗೆ ಏನ್ ನಿರ್ಣಯವನ್ನ ಕೈಗೊಳ್ತಾರೆ ಅಂತ ಕೂಡ ಈಗಾಗಲೇ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಂಡಿರುವಂತದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ.